ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ಬಟ್ ನಾನೇ ಚೆನ್ನಾಗಿಲ್ಲ.
<laughs> ಹುಷಾರಿಲ್ಲ, ವಾಯ್ಸಲ್ಲೇ ಗೊತ್ತಾಗ್ತಾ ಇರ್ಬೋದು. ನನ್ನ ಕೈಲಿ ಆದಷ್ಟು ಜೋರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಏನು ಅನ್ಕೋಬೇಡಿ ಆಯಿತಾ. ತುಂಬ ಕೋಲ್ಡು, ಕೆಮ್ಮು, ಸ್ವಲ್ಪ ಜ್ವರ ಬಂದಂಗೆ ಕೂಡ ಆಗಿದೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ನಮ್ಮ ಮನೆಯಲ್ಲಿ ಒಂದು ತಿಂಗಳಿಂದ ಎಷ್ಟೆಲ್ಲ ಡೆಸ್ಟು ಮತ್ತು ಈಗೊಂದು 3-4 ಡೇಸಿಂದ ನಮ್ಮ ಮನೆಯಲ್ಲಿ ಎಷ್ಟು ಕೆಲಸ ಎಲ್ಲ ಮಾಡಿದ್ದೀವಿ ಅಂತ. ಹಂಗಾಗಿ ಹುಷಾರು ತಪ್ಪೋದು ಇದ್ದಿದ್ದೆ, ಹಂಗಾಗಿ ಸ್ವಲ್ಪ ಹುಷಾರು ತಪ್ಪಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ನನ್ನ ವ್ಲಾಗ್ ಅಂತೂ ಮಾಡಲೇಬೇಕಲ್ವ, ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಹಂಗೂ ಇವತ್ತೊಂದು ವೀಡಿಯೋ ನಿಲ್ಲಿಸ್ದೆ ಏನು ಮಾಡೋಕ್ಕಾಗಲಿಲ್ಲ, ತೀರಾ ಹುಷಾರಿರಲಿಲ್ಲ, ಹಂಗಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತಾದರೂ ಮಾಡಿಬಿಟ್ಟು ನಾಳೆ ಒಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನು ಗೌರಿ ಹಬ್ಬದಲ್ಲಿ ತೋರಿಸಿದ್ದೆ, ಹಸ್ಬೆಂಡು ನನಗೆ ನೈಟು 10 ಓ ಕ್ಲಾಕಲ್ಲಿ ಹೋಗಿ ಸರ್ಪ್ರೈಸ್ ಆಗಿ ಬಟ್ಟೆನ ಗಿಫ್ಟ್ ತೊಗೊಬಂದವ್ರೆ. ಅದನ್ನು ಇವಾಗ ತೋರ್ಸೋದಕ್ಕೆ ನನಗೆ ಫ್ರೀ ಇಲ್ಲ, ಸ್ವಲ್ಪ ಫ್ರೀ ಆದಾಗ ತೋರಿಸ್ತೀನಿ ಅಂತ. ಇವತ್ತು ಕೂಡ ತುಂಬ ಮನೆಯಲ್ಲಿ ಏನೇನೋ ಇತ್ತು, ಸಣ್ಣ ಪುಟ್ಟ ಕೆಲಸ ಎಲ್ಲ, ಅದನ್ನೆಲ್ಲ ವ್ಲಾಗ್ ಮಾಡ್ಬೋದಾಗಿತ್ತು. ಬಟ್ ಅದನ್ನೆಲ್ಲ ಮಾಡುವಷ್ಟು ನನಗೆ ಹೆಲ್ತ್ ಸರಿ ಇರಲಿಲ್ಲ, ಹಂಗಾಗಿ ನಾಳೆ ಬಿಡೋದಕ್ಕೆ ವೀಡಿಯೋ ಕೂಡ ಇಲ್ಲ. ಇನ್ನು ನಾವು ವ್ಲಾಗ್ ಮಾಡೋರು ಹಂಗೆ ವೀಡಿಯೋನ ಸ್ಟಾಪ್ ಮಾಡೋದಕ್ಕೂ ಆಗೋದಿಲ್ಲ. ಹಂಗಾಗಿ ಡ್ರೆಸ್ ಎಲ್ಲ ತೋರಿಸ್ಬೇಕಿತ್ತಲ್ವ, ಏನೇನು ತೊಗೊಬಂದವ್ರೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ನನ್ನ ಹಸ್ಬೆಂಡ್ ಏನೇನೆಲ್ಲ ಗಿಫ್ಟ್ ತೊಗೊಬಂದರು ಗೌರಿ ಹಬ್ಬಕ್ಕೆ ಅಂತ ತೋರಿಸ್ತೀನಿ. ಅದನ್ನು ತೋರಿಸೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಗೌರಿ ಹಬ್ಬದ ಗಿಫ್ಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಆಯಿತಾ. ಬ್ಯಾಗ್ ನೋಡಿ ಏನು ಅನ್ಕೋಬೇಡಿ, ಬ್ಯಾಗ್ ನೋಡಿ ಏನು ಅನ್ಕೋಬೇಡಿ. ಯಾಕೆ ಅಂತಂದರೆ ಆ ಅಂಗಡಿದು ಮೇನ್ ಏನು ಹೇಳ್ತಾರೆ ಬ್ರಾಂಚ್ ಏನಿದೆ ಅದು ಇದ್ರದ್ದು, ಹಂಗಾಗಿ ಬ್ಯಾಗ್ಗಳೆಲ್ಲ ಇದೇನೇ ಇದೆ. ನಿಮಗೆ ಒಂದೊಂದಾಗಿ ಇವಾಗ ಹಸ್ಬೆಂಡ್ ಏನೆಲ್ಲ ಗಿಫ್ಟ್ ಅಂತ ತೊಗೊಬಂದು ಕೊಟ್ಟರು ಸರ್ಪ್ರೈಸ್ ಆಗಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ಮರೂನ್ ಕಲರ್ ಡ್ರೆಸ್ ಇದು ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು ಯಾವ ಥರ ಡ್ರೆಸ್ ಬರ್ತದವ ಇದು? ಆಲಿಯಾ ಕಟ್ ಥರನೇ ಬರುತ್ತೆ ಶೇಪು ನೋಡಿದ್ರೆ, ಸ್ವಲ್ಪ ಆಲಿಯಾ ಕಟ್ಟು ಡ್ರೆಸ್ ಥರನೇ ಬರುತ್ತೆ. ಮರೂನ್ ಕಲರಲ್ಲಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ, ನನಗೆ ಇಷ್ಟ ಆಯಿತು. ಅದಕ್ಕೆ ಒಂದು ಪ್ಯಾಂಟು ಈ ರೀತಿಯಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ತುಂಬ ಫ್ರೀ ಸೈಜ್ ಕೂಡ ಇದೆ. ತುಂಬ ಕಲರು ಕೂಡ ನನಗೆ ತುಂಬ ಇಷ್ಟ ಆಯಿತು ಕಲರು. ಇದೊಂದು ಡ್ರೆಸ್ಸು. ಜಾಸ್ತಿ ತುಂಬ ಎಳೆಯೋದಿಲ್ಲ, ನನಗೂ ಕುತ್ಕೊಳ್ಳೋಕ್ಕಾಗಲ್ಲ. ಬೇಗ ಬೇಗ ತೋರಿಸ್ಬಿಡ್ತೀನಿ, ನೀವು ಬೇಗ ಬೇಗ ನೋಡ್ಕೊಳ್ಳಿ ಆಯಿತಾ. ಮತ್ತು ಇದೊಂದು ಡ್ರೆಸ್ಸು, ಇದು ಯೆಲ್ಲೋ ಕಲರಲ್ಲಿದೆ. ಯೆಲ್ಲೋ ಕಲರ್ಗೆ ಮರೂನ್ ಕಲರಲ್ಲಿ ಫ್ಲವರ್ಸ್ ಇದೆ. ಮರೂನು ಮತ್ತು ಗೋಲ್ಡ್ ಕಲರಲ್ಲಿ ವರ್ಕ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ಯಾಂಟು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಎಲ್ಲ ಡ್ರೆಸ್ಗಳು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದಕ್ಕೂ ನೋಡಿ, ಇದು ಬಂದು ದುಪ್ಪಟ್ಟ. ಇದೊಂದು ಡ್ರೆಸ್ಸು, ಓಕೆನಾ? ಇದು ಯಾವ ಥರದ್ದು ಪ್ಯಾಂಟು? ಇನ್ನೊಂದು ಡ್ರೆಸ್ಸನ್ನು ಎತ್ಕೊಂಡ. ಮತ್ತು ಇದ್ರದ್ದು ಇದೊಂದು ಡ್ರೆಸ್ಸು. ಇದು ನೋಡಿ, ಇದು ಸಿಂಪಲಾಗೈತೆ, ಬಟ್ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಇವೆಷ್ಟು ಡ್ರೆಸ್ಗಳಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಈ ಡ್ರೆಸ್ಸು. ಇದಕ್ಕೆ ಬಂದು ದುಪ್ಪಟ್ಟ ಬಂದಿಲ್ಲ, ಪ್ಯಾಂಟ್ ಆ್ಯಂಡ್ ಟಾಪ್ ಅಷ್ಟೇ ಇರೋದು. ಇದಕ್ಕೆ ಬಂದು ಪ್ಯಾಂಟು ಈ ಥರ ಬಂದಿದೆ. ಸಾರಿ, ಏನು ಪ್ಯಾಂಟು ಇದು ಬಂದು ಇದ್ರದ್ದು, ಈ ಪ್ಯಾಂಟ್ ಬಂದು ಇದ್ರದ್ದು, ಓಕೆನಾ? ನಾನೇ ಮಿಸ್ಟೇಕ್ ಮಾಡ್ಕೊಬಿಟ್ಟೆ. ಇದೊಂದು ಡ್ರೆಸ್ಸು. ಅದಾದಮೇಲೆ 4 ಪೀಸ್ ತೊಗೊಬಂದವರು. ನನಗೆ ತುಂಬ ಖುಷಿ ಆಯಿತು. ಅಷ್ಟು ಆ ವಿಡಿಯೋನ ನೋಡಿರೋರಿಗೆ ಹಬ್ಬದ ದಿನ ಏನೆಲ್ಲ ನಡೀತು ನಮ್ಮ ಮನೆಯಲ್ಲಿ ಕೆಲಸ, ಹಬ್ಬನೇ ಹಬ್ಬ ಆಚರಿಸೋದಲ್ಲ, ಮನೆಯಲ್ಲಿ ಪೂಜೆ ಕೂಡ ಮಾಡೋಕ್ಕಾಗಿರಲಿಲ್ಲ. ಅಂಥ ಪರಿಸ್ಥಿತಿಲೂ ಕೂಡ ಹೆಂಡ್ತಿ ಹಬ್ಬಕ್ಕೆ ಡ್ರೆಸ್ ಇಲ್ಲ, ಅವಳಿಗೆ ಡ್ರೆಸ್ ತೊಗೊಬಂದು ಕೊಡಬೇಕು, ಡ್ರೆಸ್ ಇಲ್ಲ ಅಂತಲ್ಲ, ನಾನು ಕೊಡಿಸಿಲ್ಲ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಅಷ್ಟು ಒಂದು 9:30 10 ಆಗಿತ್ತು ಅಂದ್ಕೊಳ್ಳಿ ನೈಟು. ಅಷ್ಟೊತ್ತಲ್ಲಿ ಹೋಗಿ ಶಾಪ್ ಮಾಡ್ಕೊಬಂದವ್ರೆ. ಅದನ್ನ ನೋಡಿ ತುಂಬ ಖುಷಿ ಆಯಿತು. ಮತ್ತು ಇದೊಂದು, ಇದು ಲೈಟ್ ಬ್ಲೂ ಅಲ್ಲಿದೆ ಮತ್ತು ಡಾರ್ಕ್ ಬ್ಲೂ ಅಲ್ಲಿ ಫ್ಲವರ್ಸ್ನ ಕೊಟ್ಟಿದ್ದಾರೆ, ರೋಸ್ ಟೈಪಲ್ಲಿ ಐತೆ. ಅದಕ್ಕೆ ದುಪ್ಪಟ್ಟ ಬಂದು ಈ ಥರ ಇದೆ. ಇದು ಮಾಮೂಲಿ ನಾರ್ಮಲ್ ಕಟ್ಟಲೇನೆ ಐತೆ, ಓಪನು. ತುಂಬ ಚೆನ್ನಾಗಿದೆ. ಎಲ್ಲ ಡ್ರೆಸ್ಗಳು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾವ ಕೂಡ ಹೆವಿ ಅನ್ನಿಸ್ತಾ ಇಲ್ಲ, ಗ್ರ್ಯಾಂಡ್ ವರ್ಕ್ ಅನ್ನಿಸ್ತಾ ಇಲ್ಲ. ಫಂಕ್ಷನ್ಸು, ಪಾರ್ಟಿ ಯಾವುದಕ್ಕೆ ಆದ್ರೂ ಆರಾಮ್ಸೆ ವೇರ್ ಮಾಡ್ಬೋದು. ನನಗೆ ತುಂಬ ಇಷ್ಟ ಅದು ಎಲ್ಲ. ನಿಮಗೆ ಇವಿಷ್ಟು 4 ಪೀಸಲ್ಲಿ ಯಾವುದು ಯಾರು ಕಾಸು ಮಿಲಾಯಿಸ್ಬಿಟ್ಟೆ, ಇವಿಷ್ಟು ಡ್ರೆಸ್ಸಲ್ಲಿ ಯಾವ ಕಲರ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಇಷ್ಟೇ ವ್ಲಾಗು, ಇನ್ನೇನಿಲ್ಲ. ನಿಮಗೆಲ್ರಿಗೂ ಡ್ರೆಸ್ಗಳೆಲ್ಲ ಏನು ತೊಗೊಬಂದವ್ರೆ ಅಂತ ತೋರಿಸೋಣ ಅಂತ ಹೇಳಿ ಇದೊಂದು ವ್ಲಾಗ್ನ ಮಾಡಿದ್ದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಆಗಲೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮಗೆ ಯಾವ ಡ್ರೆಸ್ಸು ತುಂಬ ಇಷ್ಟ ಆಯಿತು, ಯಾವ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟು ನನ್ನ ಹೆಲ್ತು ಸರಿ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಯಾವಾಗಲೂ ನೋಡ್ತಾ ಇರಿ. ನಿಮ್ಮ ಒಂದು ಪ್ರೀತಿ, ಸಪೋರ್ಟ್ ಈ ನಿಮ್ಮ ಶೀಲಾ ರಮೇಶ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಹೇಳ್ತಾ ಇದ್ದೀನಿ. Tata, bye bye, love you ಜಾಸ್ತಿ.
ಹಾಂ.
ಈಗ ಒಂದು ಜಿಂಕೆ ಇರುತ್ತೆ.
ಹಾಂ.
ಅದನ್ನ ಫ್ರಿಜ್ ಒಳಗೆ ಕೂಡಾಕ್ಬೇಕು.
ಹಾಂ.
ಹೆಂಗ್ ಕೂಡಾಕ್ತಾರೆ?
ಹೆಂಗ್ ಕೂಡಾಕ್ತಾರೆ ಅಂತಂದ್ರೆ ಕಟ್ ಮಾಡ್ಬಿಟ್ಟು ಕೂಡಾಕ್ತಾರ?
ಬದುಕಿರೋ ಜಿಂಕೆನ.
ಬದುಕಿರೋ ಜಿಂಕೆನ?
ಹೌದು.
ಒಳಗಡೆ ಜಿಂಕೆನ ಫ್ರಿಡ್ಜ್ ಒಳಗಡೆ ಇದ್ರೆ ಅದು ಕೋಲ್ಡ್ ಶೀತ ಆಗಲ್ವಾ?
ನಿಂಗೆ ಅದೆಲ್ಲ ಲಾಜಿಕ್ ಬೇಡ. ಫ್ರಿಜ್ ಒಳಗೆ ಜಿಂಕೆ ಹೆಂಗಿರ್ತಾರೆ?
ಹೆಂಗಿಡ್ತಾರೆ?
ಫ್ರಿಜ್ ಬಾಗ್ಲು ತೆಗ್ದ್ಬಿಟ್ಟು ಇಡ್ತಾರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
Okay, this was a lame joke. Next continuation.
Continue ಮಾಡ್ತೀಯ ಇನ್ನುವೇ?
ಆನೆನ ಫ್ರಿಜ್ ಒಳಗೆ ಹೆಂಗ್ ಕೂಡಾಕ್ತಾರೆ?
ಅದೇ ಈಗ ನೀನ್ ಹೇಳ್ದಲ್ಲ, ಅದೇನು ಡೋರ್ ತೆಗ್ದ್ಬಿಟ್ಟು ಕೂಡ ಹಾಕ್ತಾರೆ.
ಅಲ್ಲ, ಫಸ್ಟು ಡೋರ್ ತೆಗ್ದು ಜಿಂಕೆನ ಹೊರಗೆ ಕಳಿಸಿ, ಅದಾದ್ಮೇಲೆ ಆನೆನ ಒಳಗೆ ಕಳಿಸಿ ಬಾಗ್ಲಾಕ್ತಾರೆ.
ನನ್ ಮಗಳು ಇವಾಗ ನನ್ ಜ್ವರ ಓಡಿಸ್ಬಿಟ್ಲು.
Okay, continuation.
ತಿರ್ಗಾ ಕಂಟಿನ್ಯೂ.
ಹೌದು. ರ್ಯಾಬಿಟ್ಟು ಅದ್ರ ಬರ್ತಡೇ ಮಾಡ್ಕೋತಾ ಇರುತ್ತೆ.
ಫ್ರಿಡ್ಜ್ ಒಳಗೆ ಕೂಡಕ್ಕದ ಹೆಂಗೆ?
ಏ ಅಲ್ಲ, ರ್ಯಾಬಿಟ್ಟು ಅದ್ರ ಬರ್ತಡೇ ಮಾಡ್ಕೋತಾ ಇರುತ್ತೆ ಕಾಡಲ್ಲಿ. ಅದ್ರ ಬರ್ತಡೇ ಪಾರ್ಟಿಗೆ ಕಾಡಲ್ಲಿರೋ ಎಲ್ಲಾ ಪ್ರಾಣಿನೂ ಕರೆದಿರುತ್ತೆ. ಆದ್ರೆ ಒಂದು ಪ್ರಾಣಿನ ಕರೆದಿರಲ್ಲ. ಯಾವ ಪ್ರಾಣಿನ?
ಕಾಡಿನ ರಾಜ.
ನೋ. ಆನೆನ್ ಕರ್ದಿರಲ್ಲ. ಆನೆ ಫ್ರಿಜ್ ಒಳಗಿರುತ್ತಲ್ಲ, ಅದ್ ಹೆಂಗ್ ಬರುತ್ತೆ?
ನಂಗೆ ಆಯ್ತಾ ಫ್ರೆಂಡ್, ನಂಗೆ ನಗೋಕ್ ಹೋಯ್ಕಿಲ್ಲ.
Next continuation, last last. ಹಾ, ಒಂದು ಬಫೆಲೋ ಇರುತ್ತೆ. ಅದು ನದಿ ದಾಟ್ ಹೋಗ್ಬೇಕು. ಆ ನದಿ ತುಂಬಾ ಅದು ಮೊಸಳೆಗಳಿರೋ ನದಿ. ಸೊ ಬಫೆಲೋ ಹೆಂಗೆ ನದಿ ದಾಟುತ್ತೆ?
ನೀರೊಳಗ್ ನಡ್ಕೊ ಹೋಯ್ತಿತ್ತೆ. ಆ ಹೌದಾ, ನೀರೊಳಗ್ ನಡ್ಕೊ ಹೋಯ್ತದೆ.
ನೀರೊಳಗೆ ನಡಿಯಕ್ಕಾಗಲ್ಲ, ನೀರೊಳಗೆ ಈಚ್ಕೊ ಹೋಯ್ತದೆ.
ಅದು ತಾನೇ ಇಂಚು ಅನಾರಿ ಮೊಸಳೆಗಳವೆ ಅಂದೆ. ಆ ಮೊಸಳೆಗಳ ಮಧ್ಯದಲ್ಲಿ ಅದು ಹೆಂಗೋದತ್ತು ಈಜ್ಕಂಡು ತಿನ್ಕೊಳ್ಳಲ್ವ ಮೊಸಳೆಗಳೆಲ್ಲ?
ಬಟ್ ಮೊಸಳೆಗಳೆಲ್ಲ ರ್ಯಾಬಿಟ್ ಬರ್ತಡೇ ಪಾರ್ಟಿಗೆ ಹೋಗಿದ್ಯಲ್ಲ.
ಒಂದ್ ಮೊಸಳೆನೂ ಇರಲ್ವಾ?
ಬರ್ತಡೇ ಪಾರ್ಟಿ ಅಂದ್ಮೇಲೆ ಎಲ್ಲರೂ ಹೋಗ್ತಾರೆ.
ಮತ್ತೆ ಹೆಂಗ್ ಹೋಯ್ತಿದೆ?
ಅದೇ ಈಚ್ಕೊಂಡು.